ನಮಸ್ಕಾರ ವೀಕ್ಷಕರೇ. ಬೇಸಿಗೆಯಲ್ಲಿ ತ್ವಚೆಯ ಸಂರಕ್ಷಣೆ. ಹೆಚ್ಚು ನೀರು ಕುಡಿಯುವುದು ಅವಶ್ಯಕ. ಶರೀರಕ್ಕೆ ಅತ್ಯಂತ ಹೆಚ್ಚು ನೀರಿನ ಅವಶ್ಯಕತೆ ಇದೆ. ದಿನಕ್ಕೆ ಎರಡು ಮೂರು ಬಾರಿ ಕಡಲೆ ಹಿಟ್ಟಿನಿಂದ ಮುಖ ತೊಳೆಯುವುದು. ಚರ್ಮ ಒಣಗಿ ಸುಕ್ಕುಗಟ್ಟುವುದನ್ನು ತಡೆಗಟ್ಟಲು ಮೊಸರು, ಸಕ್ಕರೆ, ಉಪ್ಪು ಸೇರಿಸಿ ಕುಡಿಯಬೇಕು. ಕಾಫಿ, ಟೀಗಳಿಗಿಂತ ಜ್ಯೂಸ್ ಸೇವನೆ ಉತ್ತಮ. ಉಡುಪು ಮತ್ತು ಕೂದಲು. ಸಾಧ್ಯವಾದಷ್ಟು ಕಾಟನ್ ಉಡುಪು ಧರಿಸಿ. ಕೂದಲನ್ನು ಪೋನಿಟೈಲ್ ಅಥವಾ ಜಡೆ ಹೆಣೆಯಿರಿ. ಮುಖಕ್ಕೆ ಕಡಿಮೆ ಮೇಕಪ್ ಮಾಡಿ. ರಾತ್ರಿ ಮೇಕಪ್ ತೆಗೆದು ನಿದ್ರಿಸಿ. ಆಹಾರ ಮತ್ತು ಪಾನೀಯ. ಜಾಸ್ತಿ ನೀರು, ಮಜ್ಜಿಗೆ, ನಿಂಬೆ ಜ್ಯೂಸ್ ಸೇವನೆ. ಫುಡ್ ಸಲಾಡ್, ವೆಜಿಟೇಬಲ್ ಸಲಾಡ್ ಸೇವನೆ ಉತ್ತಮ. ಮಕ್ಕಳಿಗೆ ಕ್ಯಾರೆಟ್ ತುರಿಗೆ ಉಪ್ಪು, ಚಾಟ್ ಮಸಾಲಾ ಸೇರಿಸಿ ಕೊಡಿ. ಬೇಸಿಗೆಯಲ್ಲಿ ತಂಪಾಗಿರಲು ಐಸ್ ಕ್ಯೂಬ್ ದೇಹದ ಮೇಲೆ ಸವರಿ. ಕಾಲಿನ ಪಾದಗಳಿಗೆ ಅರ್ಧ ತುಂಡು ಬಟ್ಟೆಯಿಂದ ಕಟ್ಟಿ. ಸೌತೆಕಾಯಿ, ಹಸಿ ಟೊಮೆಟೊ, ತರಕಾರಿಗಳನ್ನು ತಿನ್ನಿ. ಸೌತೆಕಾಯಿ, ಮೊಸರು ಬಜ್ಜಿ, ನವಿಲುಕೋಸು, ಕ್ಯಾರೆಟ್, ಬೀಟ್ರೂಟ್, ಟೊಮೆಟೊ ಮೊಸರು ಬಜ್ಜಿ ಮಾಡಿ. ಬಿಸಿಲಿನಲ್ಲಿ ತಿರುಗಿ ಬಂದರೆ ಮೊಸರು ಅಥವಾ ಟೊಮೆಟೊ ರಸ ಮುಖಕ್ಕೆ ಹಚ್ಚಿ. ಐದು ನಿಮಿಷಗಳ ನಂತರ ತಣ್ಣೀರಿನಿಂದ ತೊಳೆಯಿರಿ. ಟಾಲ್ಕಮ್ ಪೌಡರ್ ಬಳಸಿ ಬೆವರಿನ ವಾಸನೆ ದೂರವಿರಿಸಿ. ಇತರ ಉಪಾಯಗಳು. ತಣ್ಣೀರಿನ ಸ್ನಾನ ಅಥವಾ ಉಗುರು ಬೆಚ್ಚಗಿನ ನೀರಿನಿಂದ ಸ್ನಾನ ಮಾಡಿ. ಮನೆಯಲ್ಲಿ ಹಸಿರು ಗಿಡಗಳು ಬೆಳೆಸಿ. ಬಿಸಿಲಿನಲ್ಲಿ ಹೋಗುವುದನ್ನು ತಪ್ಪಿಸಿ. ಕ್ಯಾಪ್, ಸ್ಕಾರ್ಫ್ ಅಥವಾ ಕೊಡೆ ಬಳಸಿ. Thank you for watching. Video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.